ಹಲೋ ಎಲ್ಲರಿಗೂ ನಮಸ್ಕಾರಗಳು, ಶರಣ ಶರಣಾರ್ಥಿಗಳು. ತುಂಬ ದಿವಸ ಆದಮೇಲೆ ಚಲನಚಿತ್ರ, ಕನ್ನಡ ಚಲನಚಿತ್ರ review ಮಾಡಕ್ಕೆ ಹೊರಟಿದ್ದೀವಿ. ಯಾವ ಸಿನಿಮಾ ಅಂತಂದರೆ ಕೋಟಿ, ನಮ್ಮ ಪರಂ. ಪರಂ ಅಂದರೆ ನೆನಪಾಗೋದೇನು ಹೇಳಿ? ಕಲರ್ ಚಾನಲ್ಲು, ಬಿಗ್ ಬಾಸು, ಸ್ವಲ್ಪ ಕಾಂಟ್ರವರ್ಸಿಗಳು ಅವೇ ನೆನಪಾಗೋದು. ಬಟ್ ಅತ್ಯುತ್ತಮವಾದ ಡೈರೆಕ್ಷನ್ ಮಾಡಿದ್ದಾರೆ, ತುಂಬ ಸಂತೋಷ ಆಯಿತು. ಅವ್ರ ಕ್ರಿಯೇಟಿವಿಟಿ ನಾವು ಬಿಗ್ ಬಾಸಲ್ಲಿ ಮತ್ತು ಮಿನಿಟ್ ಟು ಮಿನಿಟ್ನ ಕನ್ನಡದಲ್ಲಿ ತಂದ್ರಲ್ಲ ರಿಯಾಲಿಟಿ ಶೋ, ಅದರಲ್ಲೇ ನೋಡಿದ್ದೀರಾ. ಬಟ್ ಸಿನಿಮಾ ಹೆಂಗೆ ತೆಗಿತಾರೆ ಅಂತ ಸ್ವಲ್ಪ ಕುತೂಹಲ ಇತ್ತು, ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಫಿಲಿಮ್ ಹೆಂಗಿತ್ತು ಅಂತ ಕೇಳಿದರೆ, ಹುಡುಗರು ಹೆಂಗಿತ್ತು ಫಿಲಿಮು?
Super super sir, super.
ಅಲ್ಲಿ ನೀವು ಆ ಥಿಯೇಟ್ರ್ ಹೊರಗಿಂದ ಬಂದು ಕಮೆಂಟ್ ಇದು ಕೇಳ್ತಾರಲ್ಲ, ಆ ಥರ ಬಿಲ್ಡಪ್ ಕೊಡ್ತಾ ಇದ್ದೀರಾ. ನನಗೂ ತುಂಬ ಚೆನ್ನಾಗಿ ಅನಿಸ್ತು. ತುಂಬ ದಿವಸ ಆದಮೇಲೆ ಒಂದು ಒಳ್ಳೆ ಸಿನಿಮಾ ನೋಡಿ ಮೈಂಡ್ ರಿಫ್ರೆಶ್ ಆಯಿತು ಅನಿಸ್ತು. ಏನು ಇಷ್ಟ ಆಯಿತು ಸಿನಿಮಾದಲ್ಲಿ ಅಂತಂತಂದರೆ ಕ್ಯಾರೆಕ್ಟರ್ಗಳು ಮತ್ತು ಅವರ ಆ್ಯಕ್ಟಿಂಗರು, ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಎಲ್ಲಿ ನಿಮಗೆ ಅನ್ಸಲ್ಲ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಒಂದು ಸ್ಕ್ರೀನಲ್ಲಿ. ಡಾಲಿ ಧನಂಜಯ್ ಅವರ ಆ್ಯಕ್ಟಿಂಗ್ ಅಂತೂ ಮಿಡ್ಲ್ ಕ್ಲಾಸ್ ಹುಡುಗನ ಪಾತ್ರದಲ್ಲಿ ಮಾಡೋಕ್ಕೆ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಯಾರು ಸೆಟ್ ಆಗೋದೇ ಇಲ್ಲ ನಾನು ಅಂತ ಅನಿಸುತ್ತೆ ಕ್ಯಾರೆಕ್ಟರು. ಇನ್ನೊಂದು ಹೇಳ್ಬೇಕಂತಂದ್ರೆ ಸೆಕೆಂಡ್ ಹಾಫಲ್ಲಿ ಒಂದು ಸರ್ಪ್ರೈಸು, ಕನ್ನಡದ ಮೇರು ನಟ ಸಡನ್ ಆಗಿ ಬರ್ತಾರೆ, ಹತ್ತು ನಿಮಿಷ ಮಾಡ್ತಾರೆ ಆ್ಯಕ್ಟಿಂಗು. ಓ, ನನಗೆ ಬಾಯಲ್ಲಿದೆ ಹೆಸರು ಹೇಳಿದ್ರೆ ನಿಮಗೆ ಮಜಾ ಹೊರಟೋಗುತ್ತೆ. ದಯವಿಟ್ಟು ನೋಡಲೇಬೇಕು ಥಿಯೇಟ್ರಲ್ಲಿ. ಹತ್ತು ನಿಮಿಷ ಮಾತ್ರ ಕ್ಯಾರೆಕ್ಟರು, ಆ್ಯಕ್ಟಿಂಗು ಸ್ಕೋಪ್ ಇದೆ. ಏನಪ್ಪ ಆ್ಯಕ್ಟಿಂಗ್ ಇದು ಅಂತ ನಿಮಗೆ ಅನಿಸುತ್ತೆ. First positive of this movie ಅಂತಂದರೆ ಆ್ಯಕ್ಟಿಂಗ್, ಆ್ಯಕ್ಟಿಂಗ್, ಆ್ಯಕ್ಟಿಂಗ್. ಸೆಕೆಂಡ್ ನನಗೇನು ಇಷ್ಟ ಆಗಿದ್ದು ಅಂತಂದರೆ, ನಿಜವಾಗ್ಲೂ ಆಫ್ಟರ್ ಲಾಂಗ್ ಟೈಮು ಈ ಸಿನಿಮಾ ನೋಡ್ಬೇಕಾದ್ರೆ ನನಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ನೆನಪಾಯ್ತು ನನಗೆ. ಗಂಧದ ಗುಡಿ ಸಿನಿಮಾ ನೋಡಿದ್ಮೇಲೆ ನನ್ನ ಕಸಿನ್, ನಮ್ಮ ಅಣ್ಣ, ಇವಾಗ ಡಾಕ್ಟ್ರು ಅವನು, ಫಾರೆಸ್ಟ್ ಆಫೀಸರ್ ಆಗ್ತೀನಿ ಅಂತಂದು ಮನೆನೇ ಬಿಟ್ಟು ಹೋಗ್ಬಿಟ್ಟಿದ್ದ ಒಂದು ಹದಿನೈದು ದಿವಸ. ಸೊ ರಾಜ್ಕುಮಾರ್ ಸಿನಿಮಾಗಳು ನೋಡಿ ನಾವು ಲೈಫಲ್ಲಿ ಏನಾದರೂ ನಮಗೆ ಒಳ್ಳೆತನ ಇದೆ ಅಂತಂದರೆ ತುಂಬ ರಾಜ್ಕುಮಾರ್ ಸಿನಿಮಾಗಳು ನೋಡ್ಬಿಟ್ಟು ನಾನಂತೂ ಕಲ್ತಿದ್ದೀನಿ. ಸೊ ಈ ಸಿನಿಮಾದಲ್ಲೂ ಒಂದು ಒಳ್ಳೆ ನಿಯತ್ತು, ಏನಾದರೂ ಲೈಫಲ್ಲಿ ವ್ಯಾಲ್ಯೂಸ್ನ ನೀವು ಆ್ಯಡ್ ಮಾಡ್ಬೇಕಂತ ಅಂದ್ಕೊಂಡ್ರೆ ಡೆಫಿನೆಟ್ಲಿ ಈ ಫಿಲಿಮ್ ನೋಡಲೇಬೇಕು. ಫಿಲಿಮ್ ಮೇನ್ ಪ್ಲಾಟ್ ಏನಂತೀರ ನೀವು? ಫಿಲಿಮ್ ಮೇನ್ ತೆಗ್ದಿರೋ ಉದ್ದೇಶ ಏನಂತಂತಂದರೆ, ಒಂದು ಲೈಫಲ್ಲಿ ಪ್ರಿನ್ಸಿಪಲ್ ಇರಬೇಕು, ಲೈಫಲ್ಲಿ ವ್ಯಾಲ್ಯೂಸ್ ಇರಬೇಕು ಅಂತ. ಆ ವ್ಯಾಲ್ಯೂಸ್ನ ಹೇಗೆ ಹೀರೋ ಬಿಟ್ಕೊಡಲ್ಲ, ಫೈಟ್ ಮಾಡ್ತಾನೆ ಟಿಲ್ the end ಅಂತ ಅನ್ನೋದೇ ಮೂವಿ.
ಇದು ಸೆಕೆಂಡ್ ಬಿಗ್ಗೆಸ್ಟ್ ಸ್ಟ್ರೆಂತು. ಥರ್ಡ್ ಏನಂತಂತಂದರೆ ಸ್ಟೋರಿನ ಬಿಲ್ಡಪ್ ಮಾಡ್ಕೊಂಡಿರೋದು ಫಸ್ಟಿಂದ ಎಂಡ್ವರೆಗೂ. ನಿಮಗೆ ಅಲ್ಲಲ್ಲೇ ಗೆಸ್ ಮಾಡ್ಕೊಂತ ಹೋಗ್ತೀರಾ, ಓ ಈ ಟ್ವಿಸ್ಟ್ ಇರ್ಬೋದು, ಈ ಟ್ವಿಸ್ಟ್ ಇರ್ಬೋದು ಅಂತ. ಟ್ವಿಸ್ಟ್ಗಳು ಮಾತ್ರ ಚೆನ್ನಾಗಿದೆ. ನಾನು ಆಗಲೇ ಹೇಳ್ದಂಗೆ ಕನ್ನಡದ ಮೇರು ನಟ ಬಂದ್ಬಿಟ್ಟು ಸಡನ್ನಾಗಿ ಹಿಂಗೆ ಹಿಂಗೆ ಬಂದಾಗ ಹೆಂಗಾಗುತ್ತೆ ಅಂತಂದರೆ that is like ಅದು ಏನು ರಾಜಮೌಳಿ ಅವರು ಎಲಿವೇಶನ್ ಕೊಟ್ಬಿಟ್ಟು ಸಿನಿಮಾ ಹೆಂಗೆ ಹಿಟ್ ಮಾಡ್ತಾ ಇದ್ರು, ಇದು ಒಂಥರ ನೆಕ್ಸ್ಟ್ ಲೆವೆಲ್ ಅನ್ಸ್ಬಿಡುತ್ತೆ. ಆ ದೊಡ್ಡ ಹೀರೋ ಸಡನ್ನಾಗಿ ಬಂದ್ಬಿಡ್ತಾರಲ್ಲ, ಸೂಪರಾಗಿ ಅನಿಸ್ತು ನನಗೆ. ಇನ್ನೊಂದು ಏನು ಪ್ಲಸ್ ಅಂತಂದರೆ ಡಿಸೆಂಟ್ ಆಗಿರೋ soothing music, B G M ನೀಟಾಗಿದೆ. Five out of three ಕೊಡ್ತೀನಿ. ಮ್ಯೂಸಿಕ್ ಚೆನ್ನಾಗಿತ್ತು. ಓವರ್ ಆಲ್ ಫಿಲಿಮಲ್ಲಿ ಎಲ್ಲರ ಕಡೆಯಿಂದನೂ ಎಫರ್ಟ್ ಕಾಣುತ್ತೆ. ವಿಲನ್ಸು ತುಂಬ ಚೆನ್ನಾಗಿದ್ದರು. ರಂಗಾಯಣ ರಘು ಅವ್ರ ಬಗ್ಗೆ ನಿಮಗೆ ಗೊತ್ತೇ ಇದೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅದು ನೆಕ್ಸ್ಟ್ ಡೆಫಿನೆಟ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ನಮ್ಮ ಅರವಿಂದ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸಪ್ತಸಾಗರದ ಆಚೆ ಅದೇನೋ ಹೇಳ್ತಿದ್ದಲ್ಲ, I love you Manu, ಅದು ಮಾತ್ರ ಅದು ತಲೆಯಿಂದ ಹೋಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು.
I love you Manu.
ನೆಗೆಟಿವ್ ಅಬೌಟ್ ಮೂವಿ ಏನಂತಂತಂದರೆ ಸ್ವಲ್ಪ ಸ್ಕ್ರೀನ್ ಪ್ಲೇ ತುಂಬ ಸ್ಲೋ ಆಯಿತು. ಹೆಂಗೆ ಅಂತಂದರೆ ಈಗಿನ ಜನರಿಗೆ, ಈಗಿನ ಜನ್ರೇಷನ್ಗಳಿಗೆ ಪೇಷನ್ಸ್ ಇಲ್ಲ, ಕುತ್ಕೊಂಡು ನೋಡಿ ಇಲ್ಲ, ಫಾಸ್ಟಾಗಿ ಆಗ್ತಾ ಇರಬೇಕು. ಇದೇ ಒಂದು ಹಾಫ್ ಆನ್ ಅವರ್ ಫಿಲಿಮ್ ಕತ್ರಿ ಹಾಕಿದರೆ ಇನ್ನೂ ಚೆನ್ನಾಗಿ ಇರ್ತಾಯಿತ್ತು. ಪೇಷನ್ಸ್ ಇರ್ಬೇಕು, ತುಂಬ ಪೇಷನ್ಸ್ ಇರ್ಬೇಕು ಈ ಮೂವಿ ನೋಡೋಕ್ಕೆ. ಇನ್ನೊಂದು ನೆಗೆಟಿವ್ ಪಾಯಿಂಟ್ ಅಂತಂದರೆ ಹೀರೋಯಿನ್ ಆ್ಯಕ್ಟಿಂಗ್ ಅಷ್ಟೊಂದು ಮೆಚೂರ್ಡ್ ಆಗಿಲ್ಲ ಅಂತ ಫಸ್ಟ್ ಹಾಫಲ್ಲಿ ಅನಿಸ್ತು. ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇ ಬಿ ಕ್ಯಾಮ್ರಾ ಅವ್ರಿಗೆ ಅಭ್ಯಾಸ ಆಗಿದೆ ಅನಿಸುತ್ತೆ ಸೆಕೆಂಡ್ ಹಾಫಲ್ಲಿ, ಅದು ಕ್ಲಿಯರಾಗಿ ಡಿಫ್ರೆನ್ಷಿಯೇಷನ್ ಗೊತ್ತಾಗುತ್ತೆ. ಮತ್ತು ಯಾವುದು ನೆಗೆಟಿವ್ ನನಗೆ ಅನಿಸ್ಲಿಲ್ಲ. ತುಂಬ ಒಳ್ಳೆ ಒಳ್ಳೆ ಟ್ವಿಸ್ಟ್ಗಳಿದ್ದಾವೆ. ಫೈನಲ್ ಆಗಿ ಈ ಸಿನಿಮಾ ನೋಡಬೇಕು ನೋಡಬಾರ್ದು ಅಂತಂದರೆ ಖಂಡಿತವಾಗಿ ಹೋಗಿ ನೋಡಿ ಗುರು. ಪೈಸಾ ವಸೂಲು, ಒಳ್ಳೆ ರಿಫ್ರೆಶಿಂಗ್ ಮೂವಿ, ನಿಮಗಂತೂ ಡಿಸಪಾಯಿಂಟ್ ಮಾಡೋಂಗೇ ಇಲ್ಲ. ಆಗಲೇ ನಾನು ಹೇಳ್ದಂಗೆ ರತ್ನನ್ ಪ್ರಪಂಚ, ಅವ್ನು ಏನು ನೀವು ಎಲ್ಲ ಹಳೆ ಫಿಲಿಮ್ ಕಂಪೇರ್ ಮಾಡ್ತೀರೋ ಅದಕ್ಕಿಂತ ಬೆಟರ್ ವರ್ಷನ್ ಆಫ್ ಡಾಲಿ ಧನಂಜಯನ್ ನೋಡ್ಬೋದು. ಎಲ್ಲ ಸೆಕ್ಷನಲ್ಲಿ ಇಂಪ್ರೂವ್ಡ್ ವರ್ಷನ್ ಆಗಿದೆ. ಆ ಮೂವಿನೇ ನೀವು ಎಂಜಾಯ್ ಮಾಡಿದಾರೆ ಅಂದರೆ ಡೆಫಿನೆಟ್ಲಿ ಈ ಮೂವಿ ತುಂಬ ಇಷ್ಟ ಆಗುತ್ತೆ. Five out of I will give you I will give four points. ನಾನು five out of four point ಕೊಡ್ತೀನಿ, ನೋಡ್ಬೋದು. ದಯವಿಟ್ಟು ಕನ್ನಡ ಚಲನಚಿತ್ರ ಪ್ರೇಕ್ಷಕರಿಗೆ ರಿಕ್ವೆಸ್ಟ್ ಮಾಡೋದೇನಂತಂದರೆ, ಟಿ ವಿ ನೈನು ನ್ಯೂಸ್ ಚಾನೆಲ್ಗಳನ್ನ ಒಂದು ಸ್ವಲ್ಪ ಬಂದ್ ಮಾಡಿಬಿಟ್ಟು ಈ ಹೊಸ ಮೂವಿ ಏನೇನು ಬರ್ತದೆ ದಯವಿಟ್ಟು ಪ್ರೋತ್ಸಾಹ ಕೊಡಿ ಅದಕ್ಕೆ. ತುಂಬ ಕಷ್ಟಪಟ್ಟು ಮೂವಿ ನೋಡಿರ್ತಾರೆ. ಯಾರೋ ಒಬ್ಬರು ಹೀರೋ ಆ ಥರ ಮಾಡಿದ್ರು ಅಂತ ಬೇರೆ ಸಿನಿಮಾಗಳು ಬಡಪಾಯಿಗಳು ಆಗಬಾರ್ದು ಅಂತ ನನ್ನ ಅನಿಸಿಕೆ. ಅವರು ತಪ್ಪು ಮಾಡಿದಾರೋ ಸಹಿ ಮಾಡಿದಾರೋ ಅಂತ ನಾವು ಕನ್ಕ್ಲೂಷನ್ ಬರೋಕ್ಕೆ ನಾವೇನೂ ಇಲ್ಲ. ಕೋರ್ಟ್ ಇದೆ, ಕೋರ್ಟಲ್ಲಿ ನಮಗೆ ನಮ್ಮ ಪೊಲೀಸರ ಮೇಲೆ ತುಂಬ ನಂಬಿಕೆ ಇದೆ. ಒಳ್ಳೆ ಯಾರಿಗೆ ಮನಸ್ಸು ನೊಂದಿರುತ್ತೋ ಅವರಿಗೆ ಒಳ್ಳೆ ನ್ಯಾಯ ಸಿಗಲಿ ಅಂತ ಬೇಡ್ಕೊಂತ ಈ ವಿಡಿಯೋ review ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ತೆ, ಶುಭವಾಗಲಿ, ಬಾಯ್ ಬಾಯ್.